ಮಾವ
ತಾನೇ ತಾನೇ ತಂದಾನೆ ತಾನೇ.
ಚಪಾತಿ ಮಾಡ್ತಾವ ಇದ್ರಾಗ ಬಂದು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬಸವೇಶ್ವರ ಮರಾಠಿ.
ನಗು ಬರ್ಲಿಲ್ವಾ?
ಮಾವ ಕುಡುವಲ್ ತಂದಿ.
ಅಲ್ಲಿಂದ ಏನೋ ಹುಮ್ಮಸ್ಸಿನಿಂದ ಬಂದ್ವಿ, ಇಲ್ಲಿಂದ ಹತ್ತದ ಫ್ರೆಂಡ್ಸ್. ನೋಡಿ ಇಲ್ಲಿ ನಮ್ಮ ಗಾಡಿ ಎಲ್ಲ ಗ್ರಿಪ್ ಬಿಡ್ತಾ ಇದಾವು ನೋಡಿ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇದೇ ಗುಡ್ಡ ಹತ್ತದಾಗ್ತಿಲ್ಲ ಇಲ್ಲಿಂದ. ಇನ್ನು ಅಲ್ಲಿ ಹೋಗ್ಬೇಕು ಫ್ರೆಂಡ್ಸ್, ಇದೆ ಅಲ್ಲಿಗೆ ತುದಿ ಗುಡ್ಡಕ್ಕೆ ಹೋಗ್ಬೇಕು. ತೆಳಗಿದೀವಿ ನಾವೀಗ.
ನಿಲ್ಸು ನಿಲ್ಸು ನಿಲ್ಸು.
ಹತ್ತದಾಗ್ತಾ ಇಲ್ಲ.
ಹಾಯ್ ಫ್ರೆಂಡ್ಸ್, ಇಲ್ಲಿ ಕರಡಿ ಗುಡ್ಡ ಅಂತ ಒಂದಿದೆ, ಅಲ್ಲಿಗೆ ಹೋಗ್ತಾ ಇದೀವಿ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ
ಕರಡಿ ಐತೋ ಇಲ್ಲೋ ಗೊತ್ತಿಲ್ಲ, ಹೋದ್ಮೇಲೆ ನೋಡಿ ವಿಡಿಯೋ
ಪ್ರಶ್ನೆ ಹಿಗ್ಗು ಉಂಟೆ.
ನೋಡಿ ಫ್ರೆಂಡ್ಸ್, ಫುಲ್ ವೈಬ್ ಹೇಗಿದೆ ನೋಡಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಫ್ರೆಂಡ್ಸ್, ಇವರು ನಮ್ಮ ಅರುಣ್ ಕುಮಾರ್ ಅಂತಂದು ಯೂಟ್ಯೂಬರು. ಇವರು ವಿಡಿಯೋ ಮಾಡ್ತ ಯೂಟ್ಯೂಬ್ ವಿಡಿಯೋ ಮಾಡ್ತಾರೆ.
ಏನಂದೆ ಇನ್ನೊಂದ್ಸಲ?
ಇವರು ವಿಡಿಯೋ ಮಾಡ್ತ ಯೂಟ್ಯೂಬ್ ವಿಡಿಯೋ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಹುಡ್ರೆಲ್ಲ ಮುಂದೆ ಮುಂದೆ ಓಡ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್ ಹೇಗಿದೆ. ಅವರಿಬ್ರು ಅವ್ರು ಮೂವರು ಮುಂದೆ ಓಡ್ತಿದ್ದಾರೆ ಫ್ರೆಂಡ್ಸ್. ನೋಡಿ ಈಗ ಒಳ್ಳೆ ಒಳ್ಳೆ ಕಲ್ಲಿನ ಬಂಡೆದು ಪ್ಲೇಸ್ ಒಳ್ಳೆ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ.
ಬರೀ ಇಂಥದೆಯಾ?
ನೋಡಿ ಫ್ರೆಂಡ್ಸ್, ಅದೇ ಫ್ರೆಂಡ್ಸ್.
ಜೋಗೋ.